ಮಾಜಿ ಮುಖ್ಯಮಂತ್ರಿ ಹಾಗೂ ಹಾಲಿ ಉಪಮುಖ್ಯಮಂತ್ರಿಯವರ ನಡುವಿನ ಮಾತಿನ ಕದನ ಇನ್ನೂ ಕೂಡ ಕೊನೆ ಆಗ್ತಾ ಇಲ್ಲ. ಮೂರನೇ ದಿನವೂ ನೀನಾ ನಾನಾ ನೋಡೇ ಬಿಡೋಣ ಅನ್ನುವಂತಹ ರೀತಿಯಲ್ಲಿ ಬಹಳ ಜೋರಾಗಿಯೇ ವಾಗ್ಬಾಣಗಳನ್ನು ಪ್ರಯೋಗ ಮಾಡಿದ್ದಾರೆ. ಗೋ ಬ್ಯಾಕ್ ಕುಮಾರಸ್ವಾಮಿ ಅಂತ ಕಾಂಗ್ರೆಸ್ನವರು ಹೇಳ್ತಾ ಇದ್ದಾರೆ, ಗೋ ಬ್ಯಾಕ್ ಅಲ್ಲ ಕಮ್ ಬ್ಯಾಕ್ ಮಾಡ್ತೀವಿ ಅಂತ ಜೆ ಡಿ ಎಸ್ನವರು ಪ್ರತ್ಯುತ್ತರವನ್ನ ಕೊಡ್ತಾ ಇದ್ದಾರೆ. ಹೇಗಿದೆ ಈ ಇಬ್ಬರು ಒಕ್ಕಲಿಗ ನಾಯಕರ ನಡುವಿನ ವಾಕ್ಸಮರ ಅನ್ನೋದನ್ನ ನಿಮ್ಗೆ ವಿವರವಾಗಿ ತೋರಿಸ್ತೀನಿ ನೋಡಿ.
ಇವತ್ತು ಈ ಸರ್ಕಾರ ಕಳೆದ ಚುನಾವಣೆಯಲ್ಲಿ ಐದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿ ನನ್ನ ಹಳ್ಳಿಯ ತಾಯಂದಿರು ಸ್ವಲ್ಪ ದಾರಿ ತಪ್ಪಿದ್ದಾರೆ.
ನಾನು ಪ್ರತಿ ಒಂದು ನಮ್ಮ ಎಲ್ಲ ಮಹಿಳಾ ಸಂಘಟನೆಗಳಿಗೆ ಪಕ್ಷ ಭೇದವನ್ನು ಮರೆತು ಈ ರೀತಿ ಹಗುರವಾಗಿ ಹೆಣ್ಣು ಕುಲಕ್ಕೆ ಮಾತಾಡುವ ವಿರುದ್ಧ ಹೋರಾಟವನ್ನು ಮಾಡಲೇಬೇಕು.
ಕುಮಾರಸ್ವಾಮಿ ವಿರುದ್ಧ ಬೀದಿಗಿಳಿದು ಹೋರಾಡಿ ಅಂತ ಡಿಕೆ ಶಿವಕುಮಾರ್ ಕೊಟ್ಟ ಆದೇಶವನ್ನ ಕಾಂಗ್ರೆಸ್ನವರು ಚಾಚೂ ತಪ್ಪದೆ ಪಾಲಿಸುತ್ತಿದ್ದಾರೆ. ಅದಕ್ಕೆ ಸಾಕ್ಷಿ ಈ ದೃಶ್ಯ. ನಿನ್ನೆ ತುಮಕೂರಿನ ಕುಂಚಟಿಗರ ಸಭಾಭವನದಲ್ಲಿ ದೇವೇಗೌಡರ ಕಾರ್ಯಕ್ರಮದಲ್ಲಿ ನಡೆದ ಜಡೆ ಜಗಳ ಇದು. ಮಾಜಿ ಪ್ರಧಾನಿ ದೇವೇಗೌಡರು ನಿನ್ನೆ ವಿ ಸೋಮಣ್ಣ ಪರ ಸಭೆ ಮಾಡುತ್ತಿದ್ದಾಗ ಧಿಕ್ಕಾರ ಕೂಗುತ್ತಾ ಇಬ್ಬರು ಕಾಂಗ್ರೆಸ್ ಮಹಿಳಾಮಣಿಗಳು ಬಂದ್ರು. ಆಗ ಬಿಜೆಪಿಯವರು ಪೊಲೀಸರು ತಡೆಯಲು ಹೋದಾಗ ಗಲಾಟೆನೇ ಆಗೋಯ್ತು. ಯಾವ ಮಟ್ಟಿಗಂದ್ರೆ ಜುಟ್ಟು ಹಿಡಿದು ಬಡಿದಾಡಿದ್ರು. ಮೈ ಮೇಲಿದ್ದ ಬಟ್ಟೆ ಜಾರಿ ಹೋದ್ರೂ ಬಿಡ್ಲಿಲ್ಲ. ಕಾಂಗ್ರೆಸ್ ಮಹಿಳಾ ಕಾರ್ಯಕರ್ತರು ಪ್ರತಿಭಟನೆ ಮಾಡಿದ್ದಕ್ಕೆ ಮಾಜಿ ಪ್ರಧಾನಿ ದೇವೇಗೌಡರು ಸಿಟ್ಟು ಹೊರಹಾಕಿದ್ರು.
ಕುಮಾರಸ್ವಾಮಿ ಹೆಣ್ಮಕ್ಳ ಬಗ್ಗೆ ಅಪಪ್ರಚಾರ ಮಾಡಿ ಅವರು ಯಾವ ಕಾಂಟೆಕ್ಸ್ಟ್ ಅಲ್ಲಿ ಹೇಳಿದ್ರೋ ಅದು ತಿರುಚಿ ಬರೆದಿದ್ದಾರೆ. ಆದರೆ ಕ್ಷಮೆ ಕೇಳಿದರು, ಅವರು ಬೇಷರತ್ತು ಕ್ಷಮೆ ಕೇಳಿದ್ದಾರೆ. ಅದಕ್ಕಿಂತ ಇನ್ನೇನು ಯಾವ ಮನುಷ್ಯ ಮಾಡ್ಲಿಕ್ಕಾಗಲ್ಲ. ನಾನು ತುಂಬ ಡಿ ಕೆ ಶಿವಕುಮಾರ್ನ ನಡವಳಿಕೆ ಎಲ್ಲ ಬಿಚ್ಚಿ ಇಡಬಹುದು, ದೊಡ್ಡ ವಿಷಯ ಅಲ್ಲ. ಆದರೆ ಆ ಮಟ್ಟಕ್ಕೆ ನಾನು ಹೋಗಲ್ಲ. ನಾನು ಈ ವಯಸ್ಸಿನಲ್ಲಿ ಆ ಕೆಳಮಟ್ಟಕ್ಕೆ ನಾನು ಹೋಗಲ್ಲ.
ದೇವೇಗೌಡರಿಗೆ ಮುತ್ತಿಗೆ ಹಾಕಿದ್ದು ಸರೀನಾ ತಪ್ಪಾ ಅನ್ನೋ ಚರ್ಚೆ ಕಾಂಗ್ರೆಸ್ನಲ್ಲೂ ಶುರುವಾಯಿತು. ಕುಮಾರಸ್ವಾಮಿ ಹೇಳಿಕೆ ವಿರುದ್ಧ ದೇವೇಗೌಡರನ್ನ ಟಾರ್ಗೆಟ್ ಮಾಡಿದ್ದಕ್ಕೆ ಡಿಕೆ ಶಿವಕುಮಾರ್ ಕೂಡ ಇವತ್ತು ಒಲ್ಲದ ಮನಸ್ಸಲ್ಲೇ ಪರೋಕ್ಷವಾಗಿ ಎಲ್ಲ ಇಲ್ಲಿಗೆ ನಿಲ್ಲಿಸೋಣ ಅಂದ್ರು.
ಪರ್ಸ್ನಲಿ ನಾನು ಅವ್ರಿಗೆ ಬಹಳ ಗೌರವ ಕೊಡ್ತೀನಿ, ಈಗೂ ಕೊಡ್ತೀನಿ, ಮುಂದೆನೂ ಕೊಡ್ತೀನಿ. ಬಟ್ ಪದೇ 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 ವೈಯಕ್ತಿಕವಾಗಿ ಬಂಡೆ ಕಲ್ಲು ಹೊಡೆದ್ಬಿಟ್ಟ, ಶಾರು ಚೂ ಚೂರಿ ಹಾಕ್ಬಿಟ್ಟ, ವಿಷ ಕೊಟ್ಬಿಟ್ಟ. ಸಿ ಇವೆಲ್ಲ ಹಿರಿಯರಿಗೆ ಗೌರವ ಕೊಡುವಾಗ ಗೌರವನ ಸ್ವೀಕಾರ ಮಾಡಬೇಕು. ನಮ್ಮಂಥವ್ರನ್ನ ಕಳ್ಕೊಳ್ಳೋದಿದೆಯಲ್ಲ, ನನ್ನ ಕಳ್ಕೊಂಡಂಗಲ್ಲ, ಒಂದು ಸಮುದಾಯ ಕಳ್ಕೊಂಡಂಗೆ. ನಾನು ಸಮುದಾಯಕ್ಕೋಸ್ಕರ ನಾನು ಗೌರವ ಕೊಟ್ಬಿಟ್ಟು ಅವ್ರು ಏನಂದ್ರೂ ತಟ್ಕೊಂಡಿದ್ದೆ. But there is a limitation for everything. Personal attack, ಮತ್ತೊಂದು ಅಟ್ಯಾಕು, ಏನೇನೋ ಯಾವುದೋ ಹೆಣ್ಮಕ್ಳು ಕೈಲಿ ಜಮೀನು ಬರ್ಸ್ಕೊಬಿಟ್ಟಿದ್ದು, ಯಾವ ಹೆಣ್ಮಕ್ಳ ಮೇಲೆ ಜಮೀನು? ನಾನು ನಾಯಕನೇ ಅಲ್ಲ. ನಾನು ನಾಯಕ ಅಂತ ಹೇಳಿದ್ರು ಯಾರು? ನಾನು ನಾಯಕ ಅಂತ ಹೇಳಿದ್ರ ನಾನೇ ನಾಯಕ ಅಲ್ಲ. ಅವ್ರು ನಾಯಕರು, ವಿರೋಧ ಪಕ್ಷದ ನಾಯಕರು, ದೊಡ್ಡ ನಾಯಕರು ಅವರು. ನಾನು ಸಾಮಾನ್ಯ ಒಬ್ಬ ಪ್ರತಿನಿಧಿ ಅಷ್ಟೇ.
ಡಿಕೆ ಶಿವಕುಮಾರ್ ಏನಾದರೂ ಹೇಳಲಿ, ಕುಮಾರಸ್ವಾಮಿ ಅವರಿಗೆ ಸಿಟ್ಟು ಕಮ್ಮಿ ಆಗಿಲ್ಲ. ನಾನು ವಿಷಾದ ವ್ಯಕ್ತಪಡಿಸಿದ ಮೇಲೂ ದೇವೇಗೌಡರಿಗೆ ಮುತ್ತಿಗೆ ಹಾಕಿದ್ದು ಸರಿನಾ ಅಂತ ಪ್ರಶ್ನೆ ಮಾಡಿದ್ರು. ಜೊತೆಗೆ ಗೋ ಬ್ಯಾಕ್ ಗೋ ಬ್ಯಾಕ್ ಅನ್ನೋ ಕಾಂಗ್ರೆಸ್ನವರಿಗೆ ನಾನು ಕಮ್ ಬ್ಯಾಕ್ ಮಾಡ್ತೀನಿ ಅಂತಾನೂ ಎಚ್ಡಿಕೆ ತಿರುಗೇಟು ಕೊಟ್ಟರು.
ಅಪ್ಪ ನೋವು ಪಡಬೇಡಪ್ಪ, ದಯವಿಟ್ಟು ನಾನೇನಾದ್ರು ತಪ್ಪು ನಮ್ಮ ತಾಯಂದ್ರ ಬಗ್ಗೆ ಮಾತನಾಡಿದರೆ ನಾನೇ ವಿಷಾದ ವ್ಯಕ್ತಪಡಿಸ್ತೀನಪ್ಪ ಅಂತ ಹೇಳಿದ್ರು. ಆದರೂ ಬಿಟ್ಟಿಲ್ಲ. ಆ ಕಾಂಗ್ರೆಸ್ನ ಕೆಲವರು ಮಹಿಳಾ ಕಾರ್ಯಕರ್ತರನ್ನ ದೇವೇಗೌಡರ ಸಭೆಗೆ ನಿನ್ನೆ ಕಳಿಸಿದ್ರು. ಕುಮಾರಸ್ವಾಮಿ ಅದೆಂಥದ್ದು ಗೋ ಬ್ಯಾಕ್ ಅಂತ ಇಲ್ಲಿ ಸರ್ ನಮ್ಮ ಮಂಡ್ಯದ ಸಂಜಯ್ ಸರ್ಕಲ್ನಲ್ಲಿ ಗೋ ಬ್ಯಾಕ್ ಕುಮಾರಸ್ವಾಮಿ ಇದೊಂದು ಈಗ ಹೊಸದಾಗಿ ಒಂದು ಶುರು ಮಾಡ್ಕೊಂಡ್ಬಿಟ್ಟವ್ರೆ, ಗೋ ಬ್ಯಾಕ್ ಗೋ ಬ್ಯಾಕ್ ಅನ್ನೋದು. ಇವತ್ತು ನನ್ನನ್ನು ಮಂಡ್ಯ ಜಿಲ್ಲೆಯ ಜನತೆ ಕಮ್ ಬ್ಯಾಕ್ ಕಮ್ ಬ್ಯಾಕ್ ಅಂತ ಕರೆದಿದ್ದಾರೆ ಈ ದೇಶದಲ್ಲಿ.
ಅಂದ್ಹಾಗೆ ದೇವೇಗೌಡರ ಸಭೆಯಲ್ಲಿ ನಮ್ಮ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತ ಕಾಂಗ್ರೆಸ್ ಮಹಿಳಾ ಮಣಿಗಳು ಹೊಸ ಬಡಾವಣೆ ಪೊಲೀಸ್ ಠಾಣೆಗೆ ದೂರು ಸಲ್ಲಿಸಿದ್ದಾರೆ.
ಹೆಣ್ಮಕ್ಳ ಬಗ್ಗೆ ಕೆಟ್ಟದಾಗ ಮಾತಾಡ್ತಾರಲ್ಲ, ಅದನ್ನ ಕೇಳೋಣ, ನಿಮ್ಮ ಮಗ ಈ ಥರ ಮಾತಾಡ್ತಾ ಇದ್ದಾರೆ, ಇದಕ್ಕೇನು ಕೇಳ್ತೀರ ಅಂತ ಕೇಳೋಕ್ಕೆ ಅಂತ ಹೋದಾಗ ಒಬ್ಬ ಪ್ರಧಾನಿಯವರು, ನಮ್ಮ ಮಾಜಿ ಪ್ರಧಾನಿಯವರು ಹೆಣ್ಮಕ್ಳನ್ನ ಆ ಥರ ಎಲ್ಲ ಮಾಡಿ ಎಳ್ದಾಡಿ ನೋಡಿ ಮೂಗಿಂದು ಪ್ರಾಬ್ಲಮ್ ಆಗಿದೆ. ಹಾಂ, ಅವ್ನು ಯಾರು ಇನ್ನೂ ಹೇಳ್ತಾರೆ ಬಿ ಜೆ ಪಿ ಕಾರ್ಯಕರ್ತರು ಗೂಂಡಾಗಿರಿ ಥರ ರಚನೆ ಮಾಡಿದ್ದಾರೆ. ನನ್ನ ಈ ಪೂರ್ತಿ ಪಾರ್ಸೆಲ್ಲ ಎಳ್ದು, ಹಾಂ ನೋಡಿ ಕಿವಿದು ಇದನ್ನು ಮಾಡಿ ಮೂಗಿಂದು ಹೋಗಿ ಎಲ್ಲ ಪ್ರಾಬ್ಲಮ್ ತುಂಬ ಸಮಸ್ಯೆ ಮಾಡಿದ್ರು. ಇದು ಯಾವ ರೀತಿ ರಾಜಕೀಯ, ಇದು ಯಾವ ಥರ ರಾಜಕಾರಣ, ಗೂಂಡ ರಾಜಕಾರಣ ಇದು ಬಿ ಜೆ ಪಿಯವ್ರದ್ದು. ಏನಂದರೆ ಇವರು ತುಳಿತೀನಿ ಅಂತ ಕೇಳ್ತಾ ಇದ್ದಾರೆ. ಅಕಸ್ಮಾತ್ ನಾನು ತುಳಿಬೋದು, ನನಗೆ ಕೊಲೆ ಮಾಡ್ಬೋದು ಅವರು, ಇನ್ನೇನ ನನಗೆ ಬೆದರಿಸ್ಬೋದು. ಹೌದು, ಜೆಂಟ್ಸ್ ಎಲ್ಲ ವಿಡಿಯೋದಲ್ಲಿ ಇದೆ, ಕ್ಲಿಪ್ಪಲ್ಲಿ ಇದೆ ನೋಡಿ. ನನಗೆ ಅದು ಹೆಸರುಗಳು ಗೊತ್ತಿಲ್ಲ, ಯಾಕೆಂದರೆ ಬಿ ಜೆ ಪಿ ಯಾರ್ಯಾರು ಕಾರ್ಯಕರ್ತರು ನನಗೆ ಗೊತ್ತಿಲ್ಲ, ದಳದವ್ರು ಯಾರು ಕಾರ್ಯಕರ್ತರು ಅಂತ ಗೊತ್ತಿಲ್ಲ. ನಾನು ತುಳಿತೀನಿ, ತುಳ್ದಾಕ್ರಿ ಅವಳನ್ನ ಅಂತ ಕೇಳ್ತಾ ಇದ್ದಾರೆ. ಹಾಂ, ಕೆಟ್ಟ ಕೆಟ್ಟ ಅವಾಚ್ಯ ಶಬ್ದಗಳಿಂದ ಮಾಡ್ತಾ ಇದ್ದಾರೆ.
ಎಳೀರಿ ಅಮ್ಮನ ಎತ್ತಿ ಎಳೀರಿ, ಇವನ್ನೆಲ್ಲ ಎಳ್ತಿ ಎಳೀರಿ. ನೀವು ಎಷ್ಟು ಒಳ್ಳೆ ಸಂಸ್ಕೃತಿಯಿಂದ ಬಂದಿದ್ದೀರಾ, ಮಗನಿಗೆ ಯಾಕೆ ಈ ಥರ ನೀವು ಸಂಸ್ಕೃತಿ ಕಲಿಸಿದ್ದೀರಾ, ದಯವಿಟ್ಟು ಅವ್ರಿಗೆ ಒಂದು ಬುದ್ಧಿವಾದ ಹೇಳಿ ಅಂತ ನಾವು ಕೇಳೋಕ್ಕೆ ಅಂತ ಹೋದಾಗ ಅವರು ನಮಗೆ ಕೈ ಜುಟ್ಟು ಎಲ್ಲ ತುಂಬ ಹಲ್ಲೆ ಮಾಡಿ ಪ್ರಾಣ ಹೋಗೋ ಥರ ನಮಗೆ ಮಾಡಿದ್ದಾರೆ. ಆದ್ದರಿಂದ ನಮಗೆ ದಯವಿಟ್ಟು ಈ ಪ್ರತಿಭಟನೆ ನಾವು ನಿಲ್ಲಿಸಲ್ಲ, ಇದು ಕಂಟಿನ್ಯೂ ಮಾಡೇ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಕುಮಾರಸ್ವಾಮಿಯವರು ಬಂದು ಎಲ್ಲ ಹೆಣ್ಮಕ್ಳು ಮುಂದೆ ಕ್ಷಮೆ ಕೇಳಲೇಬೇಕು. ಇದುವರೆಗೂ ನಾವು ಹೋರಾಟ ಬಿಡಲ್ಲ ಅಂತ. ನೀವು ಎಷ್ಟು ಸಮ ಯಾಕೆಂದರೆ ಕುಮಾರಸ್ವಾಮಿ ಅವ್ರಿಗೆ ಅವ್ರಿಗೆ ಹೆಣ್ಮಕ್ಳಿಲ್ವಾ, ತಾಯಿ ಹೆಣ್ಮಗು ಅಲ್ವಾ, ಹೆಂಡ್ತಿಗೂ ಹೆಣ್ಮಗು ಅಲ್ಲ, ಅಕ್ಕ ತಂಗಿದಿರು ಹೆಣ್ಮಕ್ಳಲ್ಲ, ಅವರೆಲ್ಲ ಅಡ್ದಾರಿಲಿ ಇದ್ದಾರೆ ಅಂದರೆ ನಾವು ಒಬ್ಬರೇ ಅಡ್ದಾರಿ, ಅವ್ರ ಫ್ಯಾಮಿಲಿ ಮಾತ್ರ ಕರೆಕ್ಟಾಗಿದೆಯಾ? ಇದು ಯಾಕೋ ನನಗೆ ಸರಿ ಕಾಣಲ್ಲ.
ವಿಷಾದ ವ್ಯಕ್ತಪಡಿಸಿದ್ದಾರೆ, ಆದರೆ ಯಾವ ರೀತಿ ಸರ್?
ಕಾಂಗ್ರೆಸ್ನವರು ಹೆಣ್ಮಕ್ಳಿಗೆ ನೂರು ರೂಪಾಯಿ, ಇನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ ಕೊಟ್ಬಿಟ್ಟು ಹೆಣ್ಮಕ್ಳನ್ನ ಕರೆಸ್ಬಿಟ್ಟು ಪ್ರತಿಭಟನೆ ಮಾಡಿಸ್ತಿದ್ದಾರೆ ಅಂತ ಹೇಳ್ತಾರೆ. ನೂರು ರೂಪಾಯಿ, ಇನ್ನೂರು ರೂಪಾಯಿ, ಮುನ್ನೂರು ರೂಪಾಯಿಗೆ ಹೆಣ್ಮಕ್ಳು ಬಂದು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಸರ್. ಇವತ್ತು ಇವತ್ತು ಕೊಟ್ಟಿರುವಂಥ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು ಅಥವಾ ಬೇರೆ ರೀತಿಯ ಯೋಜನೆಗಳಾಗಿರ್ಬೋದು, ಹೆಣ್ಮಕ್ಳಿಗೆ ಎಷ್ಟು ಅನುಕೂಲ ಆಗಿದೆ.
ಈ ಎಲ್ಲ ಬೆಳವಣಿಗೆಗಳ ಮಧ್ಯೆ ಮೈತ್ರಿ ಸಭೆಗೆ ಕಾಂಗ್ರೆಸ್ ಕಾರ್ಯಕರ್ತೆಯರು ನುಗ್ಗಿದ್ದನ್ನ ಖಂಡಿಸಿ ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರು ತುಮಕೂರು ಜಿಲ್ಲಾಧಿಕಾರಿ ಕಚೇರಿ ಬಳಿ ಪ್ರತಿಭಟನೆ ಮಾಡಿದ್ರು. ಆರೋಪಿಗಳ ವಿರುದ್ಧ ಜಾಮೀನು ರಹಿತ ಪ್ರಕರಣ ದಾಖಲಿಸುವಂತೆ ಒತ್ತಾಯಿಸಿ ಚುನಾವಣಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ರು. ಸದ್ಯಕ್ಕೆ ಕುಮಾರಸ್ವಾಮಿ ಮತ್ತು ಡಿಕೆ ಶಿವಕುಮಾರ್ ನಡುವಿನ ಕಾಳಗಕ್ಕೆ ಇಬ್ಬರು ಅಲ್ಪವಿರಾಮ ಹಾಕೋ ಮಾತಾಡಿದ್ದಾರೆ. ಆದರೆ ಇದು ಸಾಧ್ಯನಾ? ಇಬ್ಬರ ನಡುವಿನ ವಾಕ್ಸಮರ ನಿಲ್ಲುತ್ತಾ ಅನ್ನೋದೇ ಸದ್ಯಕ್ಕಿರುವ ಮಿಲಿಯನ್ ಡಾಲರ್ ಪ್ರಶ್ನೆ. Bureau report, news eighteen.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.